ಹಸುಗಳು ಮತ್ತು ಹುಲಿ. ಒಂದು ದಟ್ಟವಾದ ಕಾಡಿನಲ್ಲಿ ನಾಲ್ಕು ಹಸುಗಳಿದ್ದವು. ಅವು ಒಳ್ಳೆ ಫ್ರೆಂಡ್ಸ್ ಆಗಿದ್ವು. ಅವು ಯಾವಾಗ್ಲೂ ಜೊತೆನಲ್ಲೇ ಕಾಡಲ್ಲೆಲ್ಲ ಓಡಾಡ್ತಾ ಇದ್ವು. ಅವು ಯಾವಾಗ್ಲೂ ಜೊತೆಲೇ ಇದ್ದ ಕಾರಣ ಈ ತೋಳ ಅವು ಇವು ಬಂದ್ರೆ ನೋಡ್ಬಿಟ್ಟೆ ಹೆದರ್ಕೊಂಡು ಓಡ್ಬಿಡ್ತಾ ಇದ್ವು. ತುಂಬಾ ದಿನದಿಂದ ಒಂದು ಹುಲಿ ಈ ನಾಲ್ಕು ಹಸುಗಳನ್ನ ನೋಡ್ತಾ ಇತ್ತು. ಇಷ್ಟು ದಪ್ಪಾಗಿರೋ ಹಸುಗಳು ಎಷ್ಟು ಟೇಸ್ಟ್ ಇರ್ಬೇಡ ಅಂತ ಜೊಲ್ ಸುರಿಸ್ತಾ ಇತ್ತು. ಅವು ಯಾವಾಗ್ಲೂ ಜೊತೆಲಿದ್ದ ಕಾರಣ ಹುಲಿ ಯಾವಾಗ ಯಾವಾಗ ಅಟ್ಯಾಕ್ ಮಾಡುತ್ತೋ ಆವಾಗ ಚಾಡ್ಸಿ ಒದ್ದು ಹುಲಿನ ಓಡಿಸ್ಬಿಡ್ತಾ ಇದ್ವು. ಹುಲಿಗೆ ತಲೆ ಸುತ್ತ ಬಂದಂಗಾಗಿ ವಾಪಸ್ ಹೋಗ್ಬಿಡೋದು. ಹಿಂಗೆ ಒಂದಷ್ಟು ದಿನಗಳು ಕಳೆದ್ವು. ಒಂದಿನ ಹಸುಗಳು ಜಗಳಾಡಕ್ ಸ್ಟಾರ್ಟ್ ಮಾಡ್ಬಿಡ್ತವೆ ಇದ್ಕಿದ್ದಂಗೆ. ಅದೇನ್ ಕಾರಣ ಅನ್ನೋದು ಗೊತ್ತಿಲ್ಲ. ಈ ಕತೆ ಸಾರಾಂಶ ಏನಪ್ಪಾ ಅಂತಂದ್ರೆ, ನಾವು ಒಗ್ಗಟ್ಟಲ್ಲಿದ್ದಷ್ಟು ಬಲ ಇರುತ್ತೆ. ನಾವು ಯಾವಾಗ ನಮ್ಮ ಒಗ್ಗಟ್ಟನ್ನ ಬಿಡ್ತೀವೋ ನಮ್ಮ ಸೋಲು ಬೇಗ ಆಗುತ್ತೆ ಅಂತ ಈ ಒಂದು ಕಥೆಯ ಸಾರಾಂಶ ಮಕ್ಕಳೇ. ಈ ಒಂದು ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.